ಇದು ಕೂಡ ಆಗಿದೆ.
ಯಾರ್ಯಾರು ಕೂಗಿದ್ದಾರೆ ಕಾನೂನಾತ್ಮಕವಾಗಿ ತಗೊಂಡು ಕಾನೂನಾಗ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತದೆ. ಆಗಿದ್ರೆ ಕೂಗಿದ್ರೆ
ಅಲ್ಲಲ್ಲ, ಕರ್ನಾಟಕದಲ್ಲಿ ಆ ಥರದ ಸಾವು ಕೂಡ ಆಗಿದೆ.
ಅಲ್ಲ, ಆ ಘಟನೆಯಲ್ಲಿ ಗುಂಪು ಗಲಾಟೆ ಆಗಿದೆ, ಒಂದು ಸಾವು ಕೂಡ ಆಗಿದೆ. ಏನು ಸರ್ ಇದೆಲ್ಲ?
ಅಲ್ಲ, ನೀವು ಈಗ ಇಶ್ಯೂಗಳನ್ನ ಎಲ್ಲಿ ಒಯ್ಬೇಕನ್ನತಕ್ಕಂಥದ್ದು ತಾವು ಕೂಡ ಸೆನ್ಸಿಟಿವ್ ಆಗಿರ್ಬೇಕಂತ ನನ್ನ ಮನವಿ. ಯಾರು ಮಾಡಿದ್ರೆ ಅದನ್ನ ಏನು ಮಾಡ್ಬೇಕು, ಕಾನೂನು ಪ್ರಕಾರ ಏನು ಕ್ರಮ ತಗೊಂಡೇ ತಗೊಳ್ತೀವಿ. ಅದಕ್ಕೆ ಏನು ಮಾಡಬೇಕು, ಸರ್ಕಾರ ಇದೆ, ಕಾನೂನು ಕ್ರಮಗಳು ಮಾಡೇ ಮಾಡ್ತೀವಿ.
ಅಲ್ಲಲ್ಲ, ಇಶ್ಯೂ ನಾವು ತಗೊಂಡು ಹೋಗೋಕ್ಕಿಂತ ಹೆಚ್ಚಾಗಿ ಆ ಥರದ ಪ್ರಕರಣ ಜಾಸ್ತಿ ಆಗ್ತಾ ಬರ್ತಾ ಇದೆ. ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದು, ಆ ಫ್ಲಾಗ್ನ ತಗೊಂಡು ಮನೇಲಿ ಇಟ್ಕೊಳ್ಳುವಂಥ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಇದು ಯಾವ ಸಂದೇಶ ರವಾನೆ ಆಗ್ತಾ ಇದೆ ಕರ್ನಾಟಕದಿಂದ ಅಂತ?
ಅಲ್ಲ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ. ಅವ್ರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದು ನೀವು ಕೇಳ್ಬೇಕಲ್ಲ, ಮುಸಲ್ಮಾನರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದೇ ಅಲ್ಲ.
ಯಾರ ಮೇಲೆ? ಅಲ್ಲ, ಇದು ಪ್ರಶ್ನೆ ಮುಸಲ್ಮಾನರದಲ್ಲ, ಪ್ರಶ್ನೆ ಮುಸಲ್ಮಾನರದಲ್ಲ.
ನೀವು ಅಲ್ಲ ನೀವು ಕೇಳ್ತಕ್ಕಂಥದ್ದು ಇಲ್ಲಿ ಅಲ್ಲ, ನೀವು ಅಲ್ಲ ನೀವು ಕೇಳಿರ್ತಕ್ಕಂಥ ಕೂಗೋರು ಯಾರು?
ಅಲ್ಲ, ಅದನ್ನೇ ಅದು ದೇಶದ ವಿಚಾರ.
ಅಲ್ಲ, ಕೂಗೋರು ಯಾರು ಇದನ್ನ? ಅಲ್ಲ, ಯಾರು ಕೂಗೋದು?
ಅಲ್ಲ, ಆ ಸಂದರ್ಭದಲ್ಲೂ ಅವ್ರ ಮೇಲೆ ಅತ್ಯಾಚಾರ ಆದಾಗ, ಅವ್ರ ಮೇಲೆ ಗಲಾಟೆ ಆದಾಗ್ಲೂ ಕೇಳಬೇಕಾಗಿರ್ತಲ್ಲ ಸರ್.
ಅಲ್ಲ, ನಾವ್ ಹೇಳ್ತಾರೆ ಎಲ್ಲಿ ಅಲ್ಲ ಅಲ್ಲ ಎಲ್ಲಿ ಯಾರ ಮೇಲೆ ಅತ್ಯಾಚಾರ ಆದ್ರೂ ಕೂಡ ಎಲ್ಲಿ ಯಾವ ರೀತಿ ಇದು ಮಾಡಿದ್ರೆ ಅವ್ರನ್ನ ನಾವು ಖಂಡಿಸ್ತೀವಿ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಯಾರು ಮಾಡ್ತಾರೆ ನನಗೆ ಕೇಳಿದ್ರೆ ನಾನು ಹೆಂಗೆ ಹೇಳಿ ಸರ್ ಈಗ?
ಅಲ್ಲಲ್ಲ, ಆ ಥರದ ಪ್ರಕರಣ ಜಾಸ್ತಿ ಆಗ್ತದೆ ಕರ್ನಾಟಕದಲ್ಲಿ ಅಂತ ಕೇಳ್ತಾ ಇದ್ದೀನಿ.
ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಅದ್ ಏನು ಮೆಸೇಜ್ ಕೊಡುತ್ತೆ ದೇಶಕ್ಕೆ ಅಂತ.
ಅಲ್ಲ, I really don't ಅಲ್ಲ sir, I am not responsible for it.
S,
ಪ್ರಕರಣಗಳು ಇಡೀ ದೇಶದಲ್ಲಿ ಆಗ್ತಾ ಇದಾವೆ. ಪ್ರಕರಣಗಳು ತಗೊಳ್ತಾ ಹೋದ್ರೆ ಪರ್ಸೆಂಟೇಜ್ ಆಫ್ ಪ್ರಕರಣಗಳು ತಗೊಂಡ್ರೆ ನೆಗೆಟಿವ್ ಭಾಳ ಇದಾವೆ, ಪಾಸಿಟಿವ್ನು ಭಾಳ ಇದಾವೆ. ಇದು ನನಗೆ ನೀವು ಸಡನ್ ಆಗಿ ಕೇಳಿದ್ರೆ ಯಾಕೆ ಪ್ರಕರಣಗಳು ಜಾಸ್ತಿ ಇದಾವೆ ನನಗೆ ಗೊತ್ತಿಲ್ಲ.
ಅಲ್ಲ, ಮನಸ್ಥಿತಿಗಳು ಆ ಥರ ಬದಲಾಗ್ತಾ ಇದೆ ಅಂತ ಕೇಳ್ತಾ
ಅಲ್ಲ, ವಾತಾವರಣ ಆ ರೀತಿ ಕೆಟ್ಟುಬಿಟ್ಟಿದೆ ದೇಶದಲ್ಲಿ, ಕೆಡಕು ನೂರಾರು ಕಾರಣಗಳಿದೆ.
ಯಾಕೆ?
ಅದಕ್ಕೆ ನಾನು ಈ ರೀತಿ ಹೆಂಗೆ ಸ್ಪಷ್ಟೀಕರಣ ಕೊಡ್ಲಿ?
ಅಲ್ಲಲ್ಲ,
ಆಮೇಲೆ ಯಾರು ಮಾಡಿರ್ತಕ್ಕಂಥ ಅವ್ರ ಪರವಾಗಂತೂ ಸಮರ್ಥನೆ ನಾವು ಮಾಡಲ್ಲ, ನೀವು ಮಾಡಲ್ಲ. ನೀವು ಸಮರ್ಥನೆ ಮಾಡ್ತೀರಾ?
ಖಂಡಿತವಾಗ್ಲೂ ಮಾಡಲ್ಲ.
We all are Indians. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರತಿಯೊಬ್ಬರು ಇಂಡಿಯನ್ಸ್ ಯಾರನ್ನ ಸಪೋರ್ಟ್ ಮಾಡಕ್ ಹೋಗಲ್ಲ. ಯಾರು ಮಾಡಿರ್ತಾರೋ ಕಿತ್ತು ಹೊಡಿಬೇಕು, ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಅಲ್ಲ, ಆ ಥರದ ಜಿಂದಾಬಾದ್ ಅಂದವ್ರ ಮೇಲೂ ಕ್ರಮ ಆಗ್ಬೇಕು ಅನ್ನೋದು.
ರೇ, ಯಾರನ್ನಾಗ್ಲಿ ನನ್ನ ತಮ್ಮ ಆಗಿರ್ಲಿ ಅವನ ಮೇಲೆ ಮಾಡ್ಬೇಕು, ಕ್ರಮ ತಗೋಬೇಕು. ನನ್ನ ಫ್ಯಾಮಿಲಿ ಮೆಂಬರ್ ಆದ್ರೂ ಕೂಡ ಕ್ರಮ ತಗೋಬೇಕು ಅವನ ಮೇಲೆ.
ಸರ್, ಈಗ ಗಾಯಬ್ ಪ್ರೈಮ್ ಮಿನಿಸ್ಟರ್ ಅನ್ನುವಂಥ ಟ್ವೀಟ್ ಅನ್ನು ಬೆಳಿಗ್ಗೆ ಎ ಸಿ ಸಿ ಮಾಡಿತ್ತು, ಬಟ್ ಅದೀಗ ಮತ್ತೆ ಡಿಲೀಟ್ ಮಾಡ್ಕೊಂಡಿದೆ. ಆ ಥರದ್ದು ಆಗಬಾರ್ದು ಅನ್ನೋದು ಗಾಯಬ್ ಪ್ರೈಮ್ ಮಿನಿಸ್ಟರ್
ಅದು ಗೊತ್ತಿಲ್ಲ,
ಇಂತಹ ಸಂದರ್ಭದಲ್ಲಿ ಅಂತದೆಲ್ಲ ಬೇಕಾ?
ಅಂಥದ್ದು ಅವಶ್ಯಕತೆ ಇತ್ತ ಗಾಯಬ್ ಪ್ರೈಮ್ ಮಿನಿಸ್ಟರ್ ಅಂತ
ಏನು ಅವಶ್ಯಕತೆ
ಇಶ್ಯೂ ಜಾಸ್ತಿ ಆಯ್ತು ಅನ್ನೋ ಸಂದರ್ಭದಲ್ಲಿ ಅದನ್ನ ಟ್ವೀಟ್ ನ ವಾಪಸ್ ತಗೊಂಡಿದ್ದಾರೆ ಅನ್ನೋದು ಮಾತು ಎಲ್ಲಾ ಕಡೆ.
ವಾಪಸ್ ತಗೊಂಡಿದ್ದಾರೆ ಅಂತ ವೇಣು.
ಅದು ನನಗೆ ನನಗೆ ಗೊತ್ತಿಲ್ಲ. ಯಾರು ಮಾಡಿದ್ರೆ ಅದಕ್ಕೆ ಅವ್ರು ಉತ್ತರ ಕೊಡಬೇಕು. I really don't know exactly about it.
ಅಲ್ಲ, ಗಾಯಬ್ ಪ್ರೈಮ್ ಮಿನಿಸ್ಟರ್ ಅನ್ನುವಂಥ ಟ್ವೀಟ್ ಸರಿನಾ ಅಂತ
ಕೆ ಪಿ ಸಿ ಸಿ
ಅಲ್ಲ, ಈಗ
K P A C C.
ಇದರಿಂದಾನೇ ಬಂದಿರೋ ಸರ್ ಅದು.
ನನ್ನ ಪ್ರಕಾರ ಈ ಸಂದರ್ಭದಲ್ಲಿ ಅಂಥದ್ದು ಮಾತನಾಡೋದು ನನಗೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕೆ ಹೋಗಿಲ್ಲ. ಯಾರು ಟ್ವೀಟ್ ಮಾಡಿದ್ದಾರೆ, ಈಗ ಎಲ್ಲರಿಗಿಂತ ಹೆಚ್ಚಾಗಿ ನಮಗಿರ್ತಕ್ಕಂಥ ಸುಪ್ರೀಂ ಲೀಡರ್ ರಾಹುಲ್ ಗಾಂಧಿ ಅವರು, ಕರೆಕ್ಟ್ ಅಲ್ವಾ? ರಾಹುಲ್ ಗಾಂಧಿ ಅವರು ಅಲ್ಲಿ ಹೋಗಿ ಏನು ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಲ ಪಕ್ಷದ ಹೋಗಿ ಜೊತೆಗೆ ಕಮಿಟ್ಮೆಂಟ್ ಮಾಡಿರ್ತಕ್ಕಂಥ ಇದೆ. ಇದನ್ನ ಜಾಸ್ತಿ ಲಾರ್ಜರ್ ಆಗಿ ನೋಡಬೇಕು. ನಡ್ ನಡುಕ್ಕಿಂತ ಇನ್ಸಿಡೆಂಟ್ಗಳ ಬಗ್ಗೆ ನಾವು ಮಾತನಾಡಿದ್ರೆ ನನಗೆ ಕೇಳಿದ್ರೆ ನನಗೆ I be not able to answer.